ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೀವು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಈಗಾಗಲೇ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಅಂಗವಿಕಲರ ಮತ್ತು ಪಾಲಕರ ಒಕ್ಕೂಟದ ವತಿಯಿಂದ ಇಂದು ದಿನಾಂಕ ಎಂಟು ಸಾರಿ ಹಾಂ ಎಂಟು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಹಮ್ಮಿಕೊಂಡಂಥ ಹೋರಾಟದ ವರದಿ ಈಗಾಗಲೇ ನಾವು ಪ್ರಸಾರ ಮಾಡಿದ್ದು ಆಯಿತು. ಜೊತೆಗೆ ಮುಂದುವರಿದ ವರದಿ ನಮ್ಮ ಜೊತೆಗೆ ರಾಜು ತೇರದಾಳ, ಜಿಲ್ಲಾಧ್ಯಕ್ಷರು ಬಾಗಲಕೋಟೆ ಅವರು ಮುಂದುವರೆದ ವರದಿಯನ್ನು ನಮಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ವರದಿಯಲ್ಲಿ ಮಾನ್ಯ ನಿರ್ದೇಶಕರು ಟಿ ರಾಘವೇಂದ್ರ ಸರ್ ಅವರು ಆ ಕ ಪ್ರತಿಭಟನೆ ನಡೆದ ಸ್ಥಳಕ್ಕೆ ಬಂದು ಅಥವಾ ಧರಣಿ ನಡೆದ ಸ್ಥಳಕ್ಕೆ ಬಂದು ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಆ ಹಂಚಿಕೊಂಡಂಥ ಆ ವಿಚಾರದಲ್ಲಿ ಹಲವಾರು ಗೂಢಾರ್ಥಗಳನ್ನು ಒಳಗೊಂಡಿದೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಅರ್ಥ ಆಗುತ್ತದೆ. ಅದಕ್ಕೆ ಅವರ ಕಾರ್ಯವೈಖರಿ, ಅವರ ಕಾರ್ಯಚಟುವಟಿಕೆ, ಅವರು ಈ ಸಮುದಾಯಕ್ಕೆ ಏನು ಮಾಡಬೇಕು ಅಂತ ಇದ್ದಾರೆ ಅನ್ನೋದನ್ನು ಅವರು ಗೂಢಾರ್ಥದಲ್ಲಿ ಹೇಳಿರುವುದು ಅರ್ಥ ಮಾಡಿಕೊಂಡ್ರೆ ಮಾತ್ರ ಅರ್ಥ ಆಗ್ತದೆ. ಅದಕ್ಕಾಗಿ ಈ ಒಂದು ಅರ್ಥಗರ್ಭಿತ ವಿಷಯವನ್ನು ನಮ್ಮ ಸಮುದಾಯಕ್ಕೆ ಹೇಳಿದಂಥ ಟಿ ರಾಘವೇಂದ್ರ ಸರ್ ಅವರು, ನಿರ್ದೇಶಕರು, ಇವರು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ನಮ್ಮ ಸಮುದಾಯಕ್ಕೆ ಹೇಳುವ ಮಾತುಗಳು ಬಿಚ್ಚಿ ಮನಸ್ಸಿನಿಂದ ಹೇಳಬೇಕಾದ ವಿಷಯಗಳನ್ನು ಅವು ಅರ್ಥಗರ್ಭಿತ ರೀತಿಯಲ್ಲಿ ಹೇಳಿದರು ಹೇಳಿರುವುದು ನಮಗೆ ಒಂದು ರಾಜ್ಯದ ವಿಶೇಷಚೇತನರಿಗೆ ಏನೋ ನಿರ್ಧಾರ ಅಂದರೆ ಮಾನಸಿಕವಾಗಿ ಏನೋ ನಿರ್ಧಾರ ತಗೊಳ್ತಕ್ಕ ತಗೊಳ್ಳಾರ್ದೇ ಇರ್ತಕ್ಕಂಥ ಸ್ಥಿತಿಯಲ್ಲಿ ನಮ್ಮ ವಿಶೇಷಚೇತನರು ರಾಜ್ಯದಲ್ಲಿ ಇದ್ದಾರೆ. ಜೊತೆಗೆ ನಮ್ಮ ಆಯುಕ್ತರು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ರಾಜ್ಯ ಆಯುಕ್ತರು ದಾಸ್ ಸೂರ್ಯವಂಶಿ ಸಾಹೇಬರು ಸಹಿತ ಆ ಜಾಗಕ್ಕೆ ಭೇಟಿ ನೀಡಿದರು. ಅವರು ಸಹಿತ ಹಲವಾರು ವಿಚಾರಗಳನ್ನು ಹೇಳಿದರು. ಅನೇಕ ವಿಶೇಷಚೇತನರಿಗೆ ತೊಂದರೆಗಳು, ಅನೇಕ ವಿಶೇಷಚೇತನ ಅನುಭವಿಸ್ತಕ್ಕಂಥ ನೋವುಗಳು, ನಲಿವುಗಳು ಅವರೆಲ್ಲ ಮನಬಿಚ್ಚಿ ಮಾತನಾಡಿದ್ರು. ಅದು ಅರ್ಥ ಆಗಬೇಕು ನಮ್ಮ ಸಮುದಾಯಕ್ಕೆ.
ಮತ್ತು ಅವರು ಹೇಳಿದರು, ವಿಶೇಷಚೇತನರಿಗೆ ಒಂದು ಗುರುತಿನ ಚೀಟಿ ಅಂದರೆ ಅಂಗವಿಕಲರಿಗೆ ಗುರುತಿನ ಚೀಟಿ ಅಂದ್ರೆ ವೈದ್ಯರನ್ನು ಭೇಟಿ ಆಗಿ ಬರಬೇಕಾದ್ರೆ ಎರಡು ಸಾವಿರ ರೂಪಾಯಿ ಖರ್ಚಾಗ್ತದಂಥ ಮಾತು ಅವರ ಬಾಯಿಂದೇ ಬಂದಿದ್ದು ನಮ್ಮ ರಾಜ್ಯದ ವಿಶೇಷಚೇತನರಿಗೆ ಒಂದು ದೌರ್ಭಾಗ್ಯವೇ ಅನ್ಬೋದು. ಯಾಕಂದರೆ ಈ ಒಂದು ಎರಡು ಸಾವಿರ ಖರ್ಚು ಮಾಡ್ತಕ್ಕಂಥ ವಿಷಯ ರಾಜ್ಯ ನಿರ್ದೇಶಕರ ಬಾಯಿಂದ ಬರ್ತಂದರೆ ಇದರ ಆ ಅರ್ಥ ಏನು ಅರ್ಥ ಮಾಡ್ಕೊಳ್ಳೋದು ಅನ್ನೋದೇ ನಮ್ಮ ನಮ್ಮ ನಮಗೆ ತಿಳಿಲಾರ್ದಾಗಿದೆ. ಅದಕ್ಕಾಗಿ ಈ ಸಮುದಾಯಕ್ಕೆ ರಾಜ್ಯ ನಿರ್ದೇಶಕರು, ಮಾನ್ಯ ಆಯುಕ್ತರು ಏನೋ ಮಾಡೋಕ್ಕೆ ಹೊರಟಿದ್ದೆವು ಅಂತಕ್ಕಂಥ ಏನು ಮುಚ್ಚಿ ಸಂದೇಶವನ್ನು ನೀಡಿದ್ದಾರೆ. ಅದರಿಂದ ರಾಜ್ಯದ ವಿಶೇಷಚೇತನರಿಗೆ ಒಳ್ಳೆಯದಾಗಲಿ. ಇವರು ಇರುವರಿಂದ ಅಂದ್ರೆ ಮಾನ್ಯ ನಿರ್ದೇಶಕರಿಂದ ಮತ್ತು ಮಾನ್ಯ ಆಯುಕ್ತರಿಂದ ಏನೋ ಒಳ್ಳೆಯದು ಮಾಡೋಕ್ಕೆ ಹೊರಟಿದ್ದಾರೆ ಅನ್ನೋ ಸಂದೇಶ ಅವ್ರು ನೀಡಿದ್ದಾರೆ. ಅವರಿಂದ ನಮ್ಮ ಸಮುದಾಯಕ್ಕೆ ಒಳ್ಳೆಯದಾಗಲಿ. ಮತ್ತು ಈ ಮಾನ್ಯ ಆಯುಕ್ತರು ಶೀಘ್ರವೇ ಒಂದು ಸಿಹಿ ಸುದ್ದಿ ಬರಲಿದೆ ಅಂತಕ್ಕಂಥ ವಿಚಾರವೂ ಸಹಿತ ಹೇಳಿದ್ದಾರೆ. ಬಟ್ ಅದು ಬಿಚ್ಚಿ ಹೇಳಬೇಕಾದ ವಿಚಾರನ ಮುಚ್ಚಿ ಹೇಳಿದ್ದಾರೆ. ಅದು ನಮಗೆ ಅರ್ಥ ಆಗದೇ ಇರೋದ್ರಿಂದ ರಾಜ್ಯದ ವಿಶೇಷಚೇತನರು, ಈ ಧರಣಿ ನಿರತ ವಿಶೇಷಚೇತನರು ಮತ್ತು ರಾಜ್ಯದ ವಿಶೇಷಚೇತನರು ಇವರ ಮಾತನ್ನು ಕೇಳಿದ ವಿಶೇಷಚೇತನರು ವಿಶೇಷಚೇತನರು ಅರ್ಥ ಮಾಡಿಕೊಳ್ಳುವಲ್ಲಿ ಒಂದು ಸ್ವಲ್ಪ ಗೊಂದಲಕ್ಕೀಡಾಗಿದ್ದಾರೆ. ಅದಕ್ಕೆ ಆ ಒಂದು ಮುಚ್ಚಿ ಹೇಳಿದ ವಿಷಯವನ್ನು ಇಡೀ ನಮ್ಮ ಸಮುದಾಯಕ್ಕೆ ಬಿಚ್ಚಿಟ್ಟ ಬುತ್ತಿಯಾಗಿ ಮುಂದೆ ಅವರೆಲ್ಲರಿಗೂ ಉಣುವಂಥ ಅಮೃತದ ಅಡಿಗೆ ಆಗಲಿ ಅಂಥೇಳಿ ಬೇಡ್ಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ಮತ್ತು ಈ ವರದಿಯನ್ನು ಹಂಚಿಕೊಂಡವರು ರಾಜು ತೇರದಾಳ, ಜಿಲ್ಲಾಧ್ಯಕ್ಷರು, ಬಾಗಲಕೋಟೆ, ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ, ಬಾಗಲಕೋಟೆ ಜಿಲ್ಲೆಯವರು ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ವತಿಯಿಂದ ರಾಜ್ಯದ ಮೂಲೆ ಮೂಲೆಯಿಂದನೂ ಕೂಡ ತುಂಬಾ ಅತ್ಯಂತ ನ್ಯಾಯಯುತವಾದ ಬೇಡಿಕೆಗಳನ್ನ ಸುಮಾರು ಈ ಒಕ್ಕೂಟದ ವತಿಯಿಂದ ನನಗೂ ಕೂಡ ಒಂದು ಇಪ್ಪತ್ತು ದಿವಸದಿಂದ ಇದು ಈ ಒಂದು ಏನು ಬೇಡಿಕೆಗಳಿದಾವೆ, ಸುಮಾರು ಹದಿನೆಂಟು ಬೇಡಿಕೆಗಳು ಏನಿತ್ತು, ಈ ಪತ್ರ ನನಗೂ ಕೂಡ ಬಂತು. ಈ ಬಂದ ತಕ್ಷಣ ನಾನು ಕೂಡ ಒಕ್ಕೂಟದ ಪದಾಧಿಕಾರಿಗಳನ್ನ ಕರೆದು ಅವರೊಂದಿಗೆ ಸುದೀರ್ಘವಾಗಿ, ಅಂದ್ರೆ ಮೋಸ್ಟ್ಲಿ ನಾಲ್ಕನೇ ತಾರೀಕು ಅನ್ಸುತ್ತೆ, ನಾಲ್ಕನೇ ತಾರೀಕು ಸ್ವಲ್ಪ ಆಯುಧ ಪೂಜೆ ಎರಡನೇ ತಾರೀಕು, ಸುಮಾರು ಎರಡನೇ ತಾರೀಕು ಸುದೀರ್ಘವಾಗಿ ಈ ಒಂದು ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿ ಎಲ್ಲಾ ಬೇಡಿಕೆಗಳನ್ನು ಒಳಗೊಂಡಂತೆ, ಈಗ ನಮ್ಮ ಏನು ವಿಕಲಚೇತನರ ಪೆನ್ಷನ್ ಇರಬಹುದು, ನಮ್ಮ ಬಸ್ ಅಲ್ಲಿ ಫ್ರೀಯಾಗಿ ಓಡಾಡ್ಲಿಕ್ಕೆ ಇರ್ತಕ್ಕಂಥದ್ದಾಗಿರ್ಬೋದು, ಮತ್ತೆ ಐದು ಪರ್ಸೆಂಟ್ ಅನುದಾನವನ್ನ ಎಲ್ಲಾ ಇಲಾಖೆಗಳು ನಮ್ಮ ಅಂಗವಿಕಲರಿಗೆ ನೀಡುವಂತದ್ದಾಗಿರ್ಬೋದು. ಹೀಗೆ ಹದಿನೆಂಟು ಬೇಡಿಕೆಗಳನ್ನು ಒಳಗೊಂಡಂತೆ ಇನ್ನೂ ಹೆಚ್ಚಿನ ಬೇರೆ ಬೇರೆ ವಿಚಾರಗಳನ್ನು ಕೂಡ ಸುದೀರ್ಘವಾಗಿ ಪ್ರತಿಯೊಂದನ್ನು ಕೂಡ ಅಂಶ ಅಂಶವಾಗಿ ಇನ್ ಡಿಟೇಲ್ ಯಾವ ರೀತಿ ಹೇಗೆ ನಮ್ಮ ಹಂತದಲ್ಲಿ ಮಾಡ್ತಕ್ಕಂಥವೇನಿದಾವೆ ಮತ್ತು ಸರ್ಕಾರದ ಮಟ್ಟದಲ್ಲಿ ಅತಿ ಹೆಚ್ಚು ಮುಖ್ಯವಾಗಿ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇರ್ತಕ್ಕಂಥ ಹಲವಾರು ಬೇಡಿಕೆಗಳಿದಾವೆ. ಆ ಇರ್ತಕ್ಕಂಥ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇರ್ತಕ್ಕಂಥ ಬೇಡಿಕೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿ ಇದರಲ್ಲಿ ಸರ್ಕಾರಕ್ಕೆ ಕಳಿಸ್ತಕ್ಕಂಥವು ಮತ್ತು ಬೇರೆ ಬೇರೆ ಇಲಾಖೆಗಳಿಗೆ ಯಾವ್ಯಾವುದನ್ನ ನಾವು ಕರಸ್ಪಾಂಡೆನ್ಸ್ ಮಾಡಬೇಕು ಅವನ್ನು ಕೂಡ ಮತ್ತು ಅದರ ಬಗ್ಗೆ ಫಾಲೋ ಅಪ್ ಮಾಡೋ ಒಂದು ನಿಟ್ಟಿನಲ್ಲಿ ಕೂಡ ಕ್ರಮ ವಹಿಸ್ಲಿಕ್ಕೆ ನಮ್ಮ ಇಲಾಖೆಯಿಂದ ಈಗಾಗಲೇ ಸಭೆಯಲ್ಲಿ ಸುಮಾರು half day we have sat together, ಎಲ್ಲರೂ ಜೊತೆ ಜೊತೆಯಲ್ಲೇ ಕೂತ್ಕೊಂಡು ಪದಾಧಿಕಾರಿಗಳು ನಾವು ಸುಮಾರು ಅರ್ಧ ದಿನ ಕೂತ್ಕೊಂಡು ಯಾವ ರೀತಿ ಮಾಡಬೇಕು, ಏನೆಲ್ಲ ಮಾಡಬೇಕು, ಇನ್ನೂ ಏನ ಹೆಚ್ಚಿನ ರೀತಿಯಲ್ಲಿ ನಮ್ಮ ಅಂಗವಿಕಲರಿಗೆ ಉಪಯೋಗ ಆಗೋ ನಿಟ್ಟಿನಲ್ಲಿ ಏನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದನ್ನ ಈಗಾಗಲೇ ಚರ್ಚೆ ಮಾಡಿದೀವಿ. ತಾವು ಏನೀಗ ಮನವಿ ಕೊಟ್ಟಿದ್ದೀರಿ, ಆ ಮನವಿಯಲ್ಲಿರ್ತಕ್ಕಂಥ ಎಲ್ಲಾ ನ್ಯಾಯಯುತ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದು ಆದಷ್ಟು ಎಲ್ಲ ಎಲ್ಲಾ ಬೇಡಿಕೆಗಳನ್ನು ಕೂಡ ಈಡೇರಿಸುವ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಈ ಒಂದು ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದೆ ಇಡತಕ್ಕಂತ ಕೆಲಸನ ಮಾಡ್ತೀವಿ ಅಂತ ಹೇಳಿ ಈ ಒಂದು ಸಭೆ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ನಾಗರಾಜ್ ಅವರು ತುಂಬಾ ಅಂಗವಿಕಲರ ಬಗ್ಗೆ ಅತ್ಯಂತ ಕಾಳಜಿ ಇರ್ತಕ್ಕಂಥ ಮನುಷ್ಯರು. ಅವರು ತುಂಬಾ ಆತ್ಮ ಸ್ಥೈರ್ಯದಿಂದ ತುಂಬಾ ಅವರ ಅವ್ರಿಗಿರ್ತಕ್ಕಂಥ ಮನದಾಳದಿಂದ ಈ ಒಂದು ಬೇಡಿಕೆಗಳು ಈಡೇರಲೇಬೇಕು ಮತ್ತು ಯಾ ಬೇರೆ ಬೇರೆ ನಾವು ಕಮಿಟಿಯಲ್ಲೂ ಕೂಡ ಡಿಸ್ಕಸ್ ಮಾಡ್ತಾನೆ ಇರ್ತೀವಿ, ಚರ್ಚೆ ಮಾಡ್ತಾನೆ ಇರ್ತೀವಿ. ಪೋಸ್ಟ್ ಐಡೆಂಟಿಫಿಕೇಶನ್ ಕಮಿಟಿ ಮೀಟಿಂಗ್ ಆಗಿರ್ಬೋದು, ಬೇರೆ ಬೇರೆ ಈವನ್ ನಮ್ಮ ಏನೀಗ R P W D act ಇದೆ, rights rights for persons with disability act two thousand fifteen, ಅದನ್ನ ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡೋ ನಿಟ್ಟಿನಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಹಲವಾರು ಬಾರಿ ಚರ್ಚೆ ಮಾಡಿದೀವಿ. ಅದಕ್ಕೆ ಅನುಗುಣವಾಗಿ ಎಲ್ಲಾ ಇಲಾಖೆಗಳು ಕೂಡ ನಾವು ಎಲ್ಲವೂ ಕೂಡ ಅನುಷ್ಠಾನ ಆಗ್ಲೇಬೇಕು ಅಂತಕ್ಕಂಥ ಒಂದು ಮನೋಸ್ಥೈರ್ಯವನ್ನು ಇಟ್ಕೊಂಡು ಕೂಡ ಕೆಲಸ ಮಾಡಿದ್ವಿ, ಮುಂದೆನೂ ಕೂಡ ಮಾಡ್ತೀವಿ ಅಂತ ತಿಳಿಸ್ತಾ, ಮತ್ತು ಏನೀಗ ಹದಿನೆಂಟು ಬೇಡಿಕೆಗಳಿದಾವೆ, ಹದಿನೆಂಟು ಬೇಡಿಕೆಗಳನ್ನು ಕೂಡ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದು ಸಕಾರಾತ್ಮಕವಾಗಿ ಯಾವುದೆಲ್ಲ ಮಾಡ್ಲಿಕ್ಕಾಗುತ್ತೋ ಅದು ಅತ್ಯಂತ ಶೀಘ್ರದಲ್ಲಿ ಮಾಡೋ ಒಂದು ನಿಟ್ಟಿನಲ್ಲಿ ಕ್ರಮ ವಹಿಸ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ಪುಟ್ಟಪ್ಪ ಅವರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. Thank you, thank you.
ಈ ಫೀಲ್ಡ್ ನಾ ಇದ್ದೀನಿ. ಅಂಗವಿಕಲತೆ ಹೇಗಿರುತ್ತೆ ಅದು ನಾನು ಪ್ರಾಕ್ಟಿಕಲ್ ನೋಡ್ ಮಾಡಿ ಮಾಡಿ ನೋಡಿ ನೋಡಿದ್ದೀನಿ ಎಷ್ಟು ಕಷ್ಟಕರ ಅಂತ ಹೇಳಿ. ಮತ್ತು ಹೋದ ವಾರ ನಾಗರಾಜ್ ಅವ್ರು ನಮ್ಮ ಆಫೀಸ್ ಬಂದಾಗ, ಡೈರೆಕ್ಟರ್ ಸಾಹೇಬ್ರ ಆಫೀಸ್ ಬಂದಾಗ ನಾನು ಅಲ್ಲಿ ಇದ್ದ. ಅವರೆಲ್ಲ ಸಲಹೆಗಳು, ಅದು ಬೇಡಿಕೆಗಳು ಹೇಳುವಾಗ, ಎಕ್ಸ್ಪ್ಲೇನ್ ಮಾಡುವಾಗ ನಾನು ಅದು ಎಲ್ಲ ಕೇಳ್ತಾ ಇದ್ದೆ. ಆ, ನನಗೆ ಒಂದೇ ಮಾತು ಅನಿಸ್ತಾ ಇದೆ, ಒಂದು I am not going to speak so much, ನಾ ಹೆಚ್ಚು ಮಾತಾಡ ಹೋಗೋದಿಲ್ಲ. ಆ ಒಂದ್ ನಂಗೆ ಗೊತ್ತಾಗಿದೆ, ಇದರಲ್ಲಿ ಕೆಲವು ಡಿಸಬಿಲಿಟಿ ಇಷ್ಟು ಕಷ್ಟಕರ ಇದಾವ. ಈಗ ತಮ್ಗೆ ಸಿಗ್ತಾ ಇದೆ ಪೆನ್ಷನ್, ಅದು ಬಹಳ ಕಡಿಮೆ ಇದೆ, ಅತಿ ಕಡಿಮೆ. ಒಂದ್ ಅಂತ ಡಾಕ್ಟರ್ ಚೆಕಪ್ ಹೋದ್ರೆ ಮಿನಿಮಮ್ ಎರಡ್ ಸಾವಿರ ರೂಪಾಯಿ ಬೇಕು. ಅದಕ್ಕೆ ನಿಮ್ ಸಿಗ ಅಂತ ಸರ್ಕಾರದಿಂದ ಪ್ರೋತ್ಸಾಹ ಧನ ಏನಿದೆ ಅದು ಬಹಳ ಕಡಿಮೆ ಇದೆ. ಅದಕ್ಕೆ ಡೆಫಿನೆಟ್ಲಿ ಇದು ಹೆಚ್ಚಾಗ್ಬೇಕು. ಅದಕ್ಕೆ ನಾನು ಮತ್ತು ನಮ್ಮ ನಿರ್ದೇಶಕರು ಹಗಲ ರಾತ್ರಿ ನಾವು ಯೋಚನೆ ಮಾಡ್ತಿದ್ದೇವೆ, ಸರ್ಕಾರದ ಮನಸ್ಸು ಹೇಗೆ ಇವು ನಮ್ಮ ಸಮುದಾಯ ಕಡೆ ಅಟ್ರಾಕ್ಷನ್ ಮಾಡ್ಬೇಕು. ಅದು ಒಂದೇ ಪಾಯಿಂಟ್ ನಮ್ಮ ಪ್ರೋ ಪ್ರೋಗ್ರಾಮ್ ಆಗಿದೆ. ಆ, ನನಗೆ ಈವರೆಗೆ ಅಂತೂ ಇನ್ನ ಅನಿಸ್ತಾ ಇಲ್ಲ, ನಾವು ಸರ್ಕಾರಕ್ಕೆ ಈ ನನ್ನ ಸಮುದಾಯ ಬಗ್ಗೆ ಇಪ್ಪತ್ತೊಂದ್ ತರದ ಅಂಗವಿಕಲತೆ ಬಗ್ಗೆ ಅವ್ರಿಗೆ ಕನ್ವಿನ್ಸ್ ಮಾಡಿದೇವೆ ಅಥವಾ ಅವ್ರಿಗೆ ಇದು ಮನವರಿಕೆ ಆಗಿದೆ ಅಂತ ನನಗೆ ಅನಿಸ್ತಾ ಇಲ್ಲ. ಸಾರಿ, ಇದು ಆಫ್ the record ಹೇಳ್ತಾ ಇದ್ದೀನಿ. ಬಟ್ ಹೇಗಿರ ಮಾಡಿ, ಏನ್ರ ಮಾಡಿ, ಯಾವ್ದ್ರ ಕಾರ್ಯಕ್ರಮ ಮಾಡಿ ಈ ನಮ್ಮ ಸರ್ಕಾರದ ಘನ ಸರ್ಕಾರದ ಅಟ್ರಾಕ್ಷನ್ ಆ ನಿಮಗೆ ತಮ್ಮ ಎಲ್ಲರಿಗೆ ತಿಳ್ಕೊ ತಿಳಿಯೋದಕ್ಕೆ ಗೊತ್ತಾಗ್ಲಿ ಅಂತ ನಮ್ಮ ನಮ್ಮ ಮನವರಿಕೆ ಸರ್ಕಾರ ಮುಂದೆ ಆಗಿದೆ. ಮತ್ತೆ ಅದೇ ನಿಟ್ಟಿನಲ್ಲಿ ನಾವು ಇಬ್ಬರು ಕೆಲಸ ಮಾಡ್ತಾ ಇದೀವಿ. ಯಾವಾಗಲೂ ನಾನು ರಾತ್ರಿ ಹನ್ನೆರಡು ಗಂಟೆ ನಾ ಸಾಹೇಬ್ ಡೈರೆಕ್ಟರ್ ಅವ್ರಿಗೆ ಫೋನ್ ಮಾಡ್ತೀನಿ, ಹೇಗ್ ಮಾಡೋಣ ಈ ವಿಷಯದಲ್ಲಿ, ಹೇಗ್ ಮಾಡೋಣ. ನಂಗೆ ಗೊತ್ತು ತಮ್ ಸಿಗೋದು ಮಾಶಾಸನ ಬಹಳ ಕಡಿಮೆ ಇದೆ. ಈಗ ಒಂದ್ ಡಿಸಬಿಲಿಟಿ ಇದೆ, ಎಂ ಎಸ್ ಅಂತ ಹೇಳಿ, ಮಲ್ಟಿಪಲ್ ಸ್ಕ್ಲೆರೋಸಿಸ್. ಅದಕ್ಕೆ ಒಂದ್ ತಿಂಗಳಿಗೆ ಒಂದೂವರೆ ಲಕ್ಷ ಮೆಡಿಕಲ್ ಮೆಡಿಕಲ್ ಮೆಡಿಸಿನ್ ಬೇಕಾಗಿದೆ. ಒಂದೂವರೆ ಲಕ್ಷ ಒಂದ್ ತಿಂಗಳಿಗೆ ಸರ್ಕಾರ. ಮತ್ತೆ ನೈಂಟಿ ಪರ್ಸೆಂಟ್ ಬಡತನ, ಇದು ಅಂಗವಿಕಲತೆ ಬಡತನ ರೇಖೆಯಲ್ಲಿ ಇದ್ದಂತ ಆ, ಇದು ಬ- ಅಂಗವಿಕಲತೆ ಸಮಸ್ಯೆಗಳು ಸಾಕಷ್ಟು ಇದ್ದಾವ, ದುಃಖ ಸಾಕಷ್ಟಿದೆ, ನೋವುಗಳು ಸಾಕಷ್ಟು ಇದ್ದಾವ. ಇದರಲ್ಲಿ ನಂದು ಒಂದೇ ಮನಸ್ಸಾಗಿದೆ, ಒನ್ ಪಾಯಿಂಟ್ ಪ್ರೋಗ್ರಾಮ ಹೇಗೋ ಏನೋ ಮಾಡಿ ಅವರಿಗೆ ಅತಿ ನಮ್ರತೆಯಿಂದ ಮನವರಿಕೆ ಮಾಡಿ, ಇವು ನಮ್ಮ ಸಮಾಜದ ಅವಿಭಾಜ್ಯ ಘಟಕ ಆಗಿದಾರ, ಮತ್ತೆ ಇವ್ರು ನಮ್ಮ ಎಲ್ಲ ಸಂಬಂಧಿಕರಾಗಿದಾರ, ಅದಕ್ಕೆ ತಾವು ಇವ್ರಿಗೆ ಏನ್ ಮಾಡಬೇಕು ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ ನನಗೆ ಅನಿಸ್ತಾ ಇದೆ, I am very much ನನ್ನ ಮನಸ್ಸಲ್ಲಿ ಅದು ಬರ್ತಾ ಇದೆ, ಬೇಗನೆ ಒಂದು ಒಳ್ಳೆ ಕೆಲಸ ನಿಮ್ಗಾಗಿ ಆಗ್ತದ ನನ್ನ ಅನಿಸಿಕೆ ಇದೆ. ಅದಕ್ಕೆ ಮನವಿ ಮನವಿ ಕೊಟ್ಟಿದ್ದೀರಿ, ಅದು ಡೆಫಿನೆಟ್ಲಿ ಮೊದಲೇ ನಮ್ಮ ವಾರದ ಹಿಂದೆ ಅದು ಮನವಿ ಬಂದಿದೆ, ನನ್ನ ಆಫೀಸ್ ಬಂದಿದೆ. ಅದರಲ್ಲಿ ಮುಖ್ಯ ನಿಮ್ದೇನ್ ಬೇಡಿಕೆ ಇದೆ ಅದು ನಮ್ಗೆ ಗೊತ್ತು. ಅದು ಬೇಗನೆ ಸರ್ಕಾರ ಮನಸ್ಸಲ್ಲಿ ಮನಸ್ಸಲ್ಲಿ ಹೋಗುತ್ತೆ, ಮತ್ತ ಅದಕ್ಕೆ ಸ್ಪಂದನೆ ನಮ್ಗೆ ಕೊಡ್ತಾರ. ಮತ್ತ ಬರ ಕಾಲದಲ್ಲಿ ಒಂದು ಒಳ್ಳೆ ಮಾದರಿಯೇ ನಿಮಗೆ ತೃಪ್ತಿ ತರಂತ ಕೆಲಸ ಆಗದ ಆಗ್ತದಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. Thank you very much.